Welcome back to Bindu Yogesh vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಹಾಗೆಯೇ ನಾನಿವತ್ತು ಒಂದು ಕಿಚನ್ ಟಿಪ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾನು ಹಾಕುವಂಥ ವಿಡಿಯೋಗಳನ್ನ ಫಸ್ಟು ನೀವೇ ನೋಡ್ಬೋದು. ಹಾಗೆ ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಕಿಚನ್ ಟಿಪ್ಸ್ ಏನಪ್ಪ ಅಂದರೆ, ಏನು ಯೋಚನೆ ಮಾಡ್ತಾಯಿದ್ದೀರಾ ಅಲ್ವಾ? ಹೇಳ್ತೀನಿ ಕೇಳಿ. ಇವಾಗ ಮಳೆಗಾಲದಲ್ಲಿ ತರಕಾರಿಗಳು ಬೇಗ ಹಾಳಾಗುತ್ತೆ ಅಲ್ವಾ? ಯೋಚನೆ ಮಾಡಬೇಡಿ, ಈ ಟಿಪ್ಸ್ನ ಫಾಲೋ ಮಾಡಿ, ಓಕೆನಾ? ತರಕಾರಿಗಳನ್ನ ತುಂಬ ವಿಶೇಷವಾಗಿ ತುಂಬ ಸೇಫ್ಟಿಯಾಗಿ ಇಟ್ಕೊಂಡು ಯೂಸ್ ಮಾಡ್ಬೋದು. ಮಳೆಗಾಲದಲ್ಲಿ ಹಸಿರು ಪ್ರಕೃತಿಯನ್ನು ನೋಡೋದೇ ಒಂದು ಖುಷಿ ಅನುಭವ ಅಲ್ವಾ? ಆದರೆ ಆಹಾರದ ಸಂಗ್ರಹಣೆ ವಿಶೇಷವಾಗಿ ತರಕಾರಿಗಳ ವಿಷಯಕ್ಕೆ ಬಂದಾಗ ತೇವಾಂಶ ಹೆಚ್ಚಾಗಿರೋದ್ರಿಂದ ತರಕಾರಿಗಳು ಬೇಗ ಹಾಳಾಗುತ್ತೆ. ಈ ಸಂದರ್ಭದಲ್ಲಿ ಸರಿಯಾದ ಸಂಸ್ಕರಣೆ ಹಾಗೂ ಸಂರಕ್ಷಣಾ ವಿಧಾನಗಳನ್ನು ಬಳಸಿದರೆ ತರಕಾರಿಗಳನ್ನು ಹೆಚ್ಚು ದಿನಗಳ ಕಾಲ ತಾಜಾ ಆಗಿ ಇರಿಸ್ಬೋದು ಅಲ್ವಾ? ಮಳೆಗಾಲದಲ್ಲಿ ತರಕಾರಿಗಳನ್ನು ಸುರಕ್ಷಿತವಾಗಿ ಶೇಖರಿಸಲು ನೀವು ಅನುಸರಿಸಬಹುದಾದ 8 ಉಪಾಯಗಳನ್ನ ನಾನು ಹೇಳ್ತೀನಿ. ತರಕಾರಿಗಳನ್ನು ಸರಿಯಾಗಿ ತೊಳೆಯಬೇಕು. ಮೊದಲನೇದಾಗಿ, ಮಳೆಗಾಲದಲ್ಲಿ ಬ್ಯಾಕ್ಟೀರಿಯಾ, ಶಿಲೀಂಧ್ರ ಮತ್ತು ಕೀಟಗಳ ಪ್ರಭಾವ ಹೆಚ್ಚಾಗಿ ಇರುತ್ತೆ. ಗಟ್ಟಿ ತರಕಾರಿಗಳನ್ನು ಉಪ್ಪು ನೀರಿನಲ್ಲಿ ನೆನೆಸಿ ಚೆನ್ನಾಗಿ ತೊಳೆಯುವುದು ಅಗತ್ಯ. ಒಣಗಿದ ನಂತರ ಮಾತ್ರ ಅವುಗಳನ್ನು ಫ್ರಿಜ್ ಅಥವಾ ಕಪಾಟಿನಲ್ಲಿ ಶೇಖರಿಸಬೇಕು. ಎರಡನೇದಾಗಿ, ಪ್ಲಾಸ್ಟಿಕ್ ಕವರ್ಗಳಿಗೆ ರಂಧ್ರ ಮಾಡಿ, ಅಂದರೆ ಸಣ್ಣ ಹೋಲ್ ಅಂದರೆ ಓಪನ್ ಮಾಡಬೇಕು ಅಂತ ಹೇಳಿ. ಬೇರು ತರಕಾರಿ ಅಂದರೆ ಮೂಲಂಗಿ, ಕ್ಯಾರೆಟ್ ಇದರಲ್ಲೆಲ್ಲ ಬೇರು ಈ ಥರ ಇರುತ್ತಲ್ವ, ಸೊ ಅದನ್ನು ಸಂಗ್ರಹಿಸುವ ವೇಳೆ ಪ್ಲಾಸ್ಟಿಕ್ ಚೀಲಗಳಿಗೆ ಚಿಕ್ಕ ರಂಧ್ರಗಳನ್ನು ಮಾಡೋದು ಉತ್ತಮ. ಇದು ತೇವಾಂಶವನ್ನು ಹೊರಹಾಕುವ ಮೂಲಕ ತರಕಾರಿ ಬೇಗ ಹಾಳಾಗದಂತೆ ತಡೆಯುತ್ತೆ. ಹಸಿಮೆಣಸು ಮತ್ತು ಕ್ಯಾಪ್ಸಿಕಮ್ಗೂ ಕೂಡ ಇದೇ ವಿಧಾನ ಸೂಕ್ತ. ನೆಕ್ಸ್ಟ್ ಒನ್, ಸೊಪ್ಪು ತರಕಾರಿಗಳಿಗೆ ವಿಭಿನ್ನ ಸಂಸ್ಕರಣೆ. ಅಂದರೆ ಸೊಪ್ಪು ತರಕಾರಿಗಳನ್ನು ತಾವು ಮನೆಗೆ ತರುವ ತನಕ ಬೇರುಗಳೊಂದಿಗೆ ಇರುತ್ತವೆ. ಈ ಬೇರುಗಳನ್ನು ತಕ್ಷಣ ಕತ್ತರಿಸಿ ಎಲೆಗಳನ್ನು ತೊಳೆಯಬೇಕು. ನಂತರ ಬಟ್ಟೆ ಅಥವಾ ಕಾಗದದ ಟವಲ್ನಲ್ಲಿ ಇಟ್ಟು ಫ್ರಿಜ್ಗೆ ಇಡಬೇಕು. ನೆಕ್ಸ್ಟ್ ಒನ್, ಆಲೂಗೆಡ್ಡೆ ಮತ್ತು ಈರುಳ್ಳಿ ಶೇಖರಣೆನ ಪ್ರತ್ಯೇಕವಾಗಿ ಇಡಬೇಕಾಗತ್ತೆ. ಅಂದರೆ ಮೊಳಕೆ ಬಂದ ಆಲೂಗೆಡ್ಡೆ ಮತ್ತು ಈರುಳ್ಳಿಯನ್ನು ಒಣ ಮತ್ತು ಗಾಳಿಯಾಡುವ ಸ್ಥಳದಲ್ಲಿ ಇಡಬೇಕು. ರೆಫ್ರಿಜರೇಟರ್ನಲ್ಲಿ ಇಡಬಾರ್ದು, ಇದರಿಂದ ರುಚಿಯಲ್ಲಿ ಬದಲಾವಣೆ ಉಂಟಾಗ್ಬೋದು. ಬಟ್ಟೆ ಚೀಲ ಅಥವಾ ಕಾಗದದ ಚೀಲ ಬಳಸಿದ್ರೆ ತುಂಬಾ ಉತ್ತಮ. ನೆಕ್ಸ್ಟ್ ಒನ್, ನೈಸರ್ಗಿಕ ಸಂರಕ್ಷಕಗಳ ನೆರವು. ಅಂದರೆ ಬೇವಿನ ಎಲೆ, ಕರಿಬೇವಿನ ಎಲೆ ಹಾಗೂ ಬೆಳ್ಳುಳ್ಳಿ ಶಿಲೀಂಧ್ರ ಹಾಗೂ ಬ್ಯಾಕ್ಟೀರಿಯಾವನ್ನು ತಡೆಯುವ ನೈಸರ್ಗಿಕ ಗುಣಗಳನ್ನು ಹೊಂದಿವೆ. ಈ ವಸ್ತುಗಳನ್ನು ಫ್ರಿಜ್ ಅಥವಾ ತರಕಾರಿ ಪಾತ್ರೆಗಳಲ್ಲಿ ಇಟ್ಟರೆ ಅವು ಹೆಚ್ಚು ಕಾಲ ತಾಜಾ ಇರುತ್ತೆ. ಹಣ್ಣು ಮತ್ತು ತರಕಾರಿಗಳು.
ಅದನ್ನು ಹೇಗೆ ಪ್ರತ್ಯೇಕ ಮಾಡಬೇಕು ಅಲ್ವಾ? ಹಣ್ಣುಗಳು ಎಥಿಲಿನ್ ಅನಿಲವನ್ನು ಬಿಡುಗಡೆ ಮಾಡುತ್ತೆ. ಇದು ತರಕಾರಿಗಳನ್ನು ಬೇಗನೆ ಹಾಳಾಗುತ್ತವೆ. ಇದರಿಂದ ಹಾಗಾಗಿ ಹಣ್ಣುಗಳು ಮತ್ತು ತರಕಾರಿಗಳನ್ನು ಪ್ರತ್ಯೇಕ ಶೇಖರಣೆಯಲ್ಲಿ ಇಡೋದು ತುಂಬಾ ಉಪಯುಕ್ತ. ನೆಕ್ಸ್ಟ್, ಫ್ರಿಡ್ಜ್ನ ಸ್ವಚ್ಛತೆ ಕೂಡ ತುಂಬಾ ಮುಖ್ಯ ಅಲ್ವಾ? ಫ್ರಿಡ್ಜ್ನ ಒಳಭಾಗದಲ್ಲಿ ಬ್ಯಾಕ್ಟೀರಿಯಾ ಕೂಡ ತರಕಾರಿಗಳನ್ನು ಹಾಳು ಮಾಡುತ್ತೆ. ಆದ್ದರಿಂದ ವಿನೆಗರ್ ಅಥವಾ ಅಡಿಗೆ ಸೋಡಾದ ದ್ರಾವಣದಲ್ಲಿ ಫ್ರಿಜ್ಜನ್ನು ತಿಂಗಳಿಗೆ ಒಂದಷ್ಟು ಬಾರಿ ಒರೆಸಿ ಒಣಗಿಸಬೇಕು. ನೆಕ್ಸ್ಟ್ ಒನ್, ಸಂಸ್ಕರಣೆಯ ನಂತರವೇ ಶೇಖರಣೆ. ಸಂಸ್ಕರಣೆಯ ನಂತರವೇ ಶೇಖರಣೆ ಅಂದರೆ ಮನೆಗೆ ತರಕಾರಿಗಳನ್ನು ತರುವ ವೇಳೆ ಅವುಗಳನ್ನು ತಕ್ಷಣ ತೊಳೆಯದೆ ನೇರವಾಗಿ ಫ್ರಿಜ್ನಲ್ಲಿ ಇಡೋದು ತುಂಬಾ ತಪ್ಪು. ಮೊದಲೇ ತೊಳೆಯುವುದು, ಒಣಗಿಸುವುದು ಹಾಗೂ ಬೇರೆ ಬೇರೆ ಬಟ್ಟೆ ಅಥವಾ ಕಾಗದದ ಪ್ಯಾಕ್ನಲ್ಲಿ ಇಡುವುದು ಸೂಕ್ತ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಕ್ಲಿಕ್ ಮಾಡೋದನ್ನು ಮರಿಬೇಡಿ.